ವಿದ್ಯುತ್ ತಗಲಿ ಹಣಬರಟ್ಟಿ ರೈತನ ಸಾವು. ರಾಯಬಾಗ್ ಹೆಸ್ಕಾಂ ಶಾಖಾಧಿಕಾರಿ ನಿರ್ಲಕ್ಷ್ಯದಿಂದ ಬಸು ನಾಯಕ್ ಬಲಿ. ರಾಯಬಾಗ ತಾಲೂಕಿನ ಹಣಬರಟ್ಟಿ ಗ್ರಾಮದ ಇಪ್ಪತ್ತೈದು ವರ್ಷದ ರೈತ ಬಸು ನಾಯಕ್ ವಿದ್ಯುತ್ ತಗುಲಿ ಸಾವನ್ನಪ್ಪಿರುವ ಘಟನೆ ಸಂಭವಿಸಿದ್ದು, ರಾಯಬಾಗ ಹೆಸ್ಕಾಂ ಶಾಖಾಧಿಕಾರಿ ಎಂಬಿ ಪಾಟೀಲ್ ನಿರ್ಲಕ್ಷ್ಯದಿಂದ ಈ ಸಾವು ಸಂಭವಿಸಿದೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಹಣಬರಟ್ಟಿ ಗ್ರಾಮದ ನಾಯಕರ ತೋಟದಲ್ಲಿ ಎಲ್ಟಿ ಲೈನ್ ಕೆಳಗೆ ಬಂದಿವೆ, ಸರಿಪಡಿಸಿ ಎಂದು ಮೃತ ಯುವಕ ಬಸವರಾಜನ ತಂದೆ ರೈತನಾದ ಕ್ವಾಟಪ್ಪ ನಾಯಿಕ್ ಕಳೆದ ಎಂಟು ವರ್ಷಗಳಿಂದ ರಾಯಬಾಗ್ ಹೆಸ್ಕಾಂ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲವೆಂದು ತನ್ನ ಅಳಲನ್ನು ತೋಡಿಕೊಂಡಿದ್ದಾರೆ.
ಇದು ಎಂಟು ಎಂಟೂವರೆ ಹಿಡ್ಕೊಂಡು ಒಂಬತ್ತರೊಳಗೆ ಆಗಿದ್ರಿ.
ನಿಮಗೆ ಏನಾಗ್ಬೇಕ್ರ ಅವ್ರಿ?
ನನ್ನ ಮಗ ರೀ.
ನಿಮ್ಮ ಮಗ ಏನ್ರಿ?
ಹಾಂ ರೀ.
ನೀವು ಯಾವಾಗ ನೋಡ್ರಿ?
ನಾವ ಎಂಟೂವರೆಗೆ ಬಂದು ನೋಡಿದ್ರಿ, ಇಲ್ಲಿ ಕಾಣ್ದಲ್ರಿ.
ಹ್ಮ್ ಹ್ಮ್
ಮತ್ತು ಒಂಬತ್ತುವರೆಗೆ ಬಂದು ಕಾಣ್ದಲ್ರಿ. ಮುಂದೆ ಹತ್ತಕ್ಕೆ ಹದಿನೈದು ನಿಮಿಷ ಕಮ್ಮಿ ಬಂದು ನೋಡ್ರಿ, ಅಲ್ಲಿ ಹಿಂಗೆ ಉದ್ದಕ್ಕೆ ಬಿದ್ದು ಬಿಟ್ಟಿದ್ರಿ ಮ್ಯಾಲ ತಲೆ ಮಾಡಿ.
ಹ್ಮ್ ಹ್ಮ್ ಹೆಂಗ ಐತ್ರದ ಕರೆಂಟ್ ವೈರ್ ಹತ್ತಿರಿ?
ಕರೆಂಟ್ ವೈರ್ ಹಿಂಗೆ ಕುತ್ತಿಗೆತೈತ್ರಿ.
ಇಷ್ಟು ತಳಗದಾವ, ನೀವು ಅಧಿಕಾರಿಗಳು ತಿಳಿಸಿಲ್ಲನ್ರಿ?
ತಿಳಿಸಿ
ತಿಳಿಸಿದೇವ್ರಿ, ತಿಳಿಸಿರ ಅವ್ರು ಏನ್ ದಾದ ಮಾಡಿಲ್ರಿ ಒಟ್ಟ.
ದಾದ ಮಾಡೋದಿಲ್ಲ, ಈ ಕಡೆ ಬರೋದಿಲ್ಲ ಬೇರೆ ಸರ್.
ಹ್ಞೂ ರೀ.
ಎಟ್ಟ ನೆಲದಿಂದ ಎಟ್ಟ ಎತ್ತರ ಐತ್ರಿ ಅದು?
ಒಟ್ಟ ಒಂದು ಆರು ಏಳು ಫೂಟ ಇರೋದ್ ಮ್ಯಾಲ ಹತ್ತೈತಿ ನೋಡ್ರಿ ಒಟ್ಟೆ.
ಹಾಂ, ಮತ್ತು ಕುತ್ತಿಗೆಗೆ ಹೆಂಗೆ ಐತಿದ್ರಿ ಅದು?
ಆ ಒಂದ್ ಜರ ಕಟ್ಟಾಗೈತ್ರಿ ಅಲ್ಲಿ.
ಹಾಂ.
ಬಾಯಿ ಐತ್ರಿ, ಕಟ್ಟಾಗೈತ್ರಿ.
ಕಟ್ಟಾಗಿ ತಳ ಬಿದ್ದಿತ್ತು ಹತ್ತಿತೇನ್ರಿ?
ಒಂದ್ ಜರ ತಳಗ್
ಕೆಳಗೆ ಬಿದ್ದಿತ್ತು. ಅದು ಮೊದಲು ನೋಡಿರ್ಲಿಲ್ಲ ಏನ್ರಿ?
ಇಷ್ಟು ಅಂತರ ಐತಿ ನೋಡ್ರಿ.
ಹಾಂ ರೀ.
ಎಷ್ಟು ಅಂತರ ಐತಿ ಅಂತೇಳಿ ನಿನ್ನೆ ನಿನ್ನೆ
ಇಲ್ಲ, ಅದು ಆ್ಯಕ್ಚುಲಿ ಏನಾಯ್ತ್ರಿ ಅದು
ಇರ್ಲಿಕ್ಕಿಲ್ರಿ ನಿಮ್ಗದ?
ಇಲ್ರಿ.
ಇಲ್ಲ, ಮೊದ್ಲೇನೋ ಗೊತ್ತಿಲ್ಲ.
ಮೊದಲೇನು ಗೊತ್ತಿಲ್ಲ.
ಎಷ್ಟು ವಯಸ್ಸು ಐತ್ರಿ ಮಗಂದ್ರಿ?
ಮೊದಲೊಂದು ಇಪ್ಪತ್ತೈದು ವರ್ಷ ಆಗೈತ್ರಿ.
ಹಾಂ, ಎದಕ್ಕೆ ಈಗ ಈ ಕಡೆ ಎದಕ್ಕೆ ಬರತೈತ್ರಿ?
ಇಲ್ಲೇ ನೀರು ಹಾಸಿದಾರೆ, ಇಲ್ಲಿ ಕಾಲ್ ಮಾಡಕ್ಕೆ ಹೊಂಟಿದ್ರಿ ಅವ.
ಹಾಂ ರೀ.
ಹ್ಞೂ ರೀ.
ಅಲ್ಲೇ ಸ್ಪಾಟ್ ಡೆತ್ ಆಗ್ಯದ.
ಹಾಂ ರೀ.
ಮತ್ತು ಈಗ ಕೆ ಇ ಬಿ ಈ ಕೆ ಇ ಬಿದವ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತಾರೆ ನೀವು ರೀ?
ಕೆ ವಿ ಅಧಿಕಾರಿ ಬಂದಿರನ್ರಿ, ಅವ್ರು ಏನಂದ್ರು?
ಎಷ್ಟೋ ಸಲ ಅವ್ರು ಬಂದ್ ಬಂದ ಅವಾಗ ಅವ್ರ ಕೈಯನ್ನ ಆಳುಗಳು ಬಂದು ನೋಡ್ರಿ ಸತ್ ಅಂತ ಹಾರ ಬಿಗ್ಸೋದು ವಿಚಾರ ಮಾಡಿಲ್ರಿ ಒಟ್ಟ ಅವ್ರು.
ಹ್ಞೂ, ನೀವು ಎಷ್ಟು ಸಲ ಹೇಳಿರಿ?
ಮಸ್ತ್ ಐದಾರು ಸಲ ಹೇಳಿದ್ರು ಸರ್.
ಇನ್ನ ಹಂಗದವ್ರು.
ಏನಂದ್ರ ಅವ್ರು?
ಏನ್ ಬಿಗ್ಸೋದು?
ಈ ಕಡೆ ಗಾಡಿ ಮೇಲೆ ಬರ್ತಾರೆ.
ಹೆಸರು ಹೇಳ್ರಿ.
ಕೋಟ್ಯಪ್ಪ ಈರಪ್ಪ ನಾಯ್ಕ.
ಯಾವ್ರಿ?
ಹಣ ಬರ್ತೀರಿ.
ಇನ್ನು ಸ್ಥಳೀಯರು ಕೂಡ ಹೆಸ್ಕಾಂ ಅಧಿಕಾರಿಯ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕೆ ಬಿ ನಾವೊಂದು ಈಗ ನಮ್ಮ ಮನೆ ಮಗ ನಾವು ಕಳ್ಕೊಂಡೇವು ಅಂತಂತಂದ್ರೆ ಕೆ ಬಿ ನಿರ್ಲಕ್ಷ್ಯ ವತಿಯಿಂದ ನಾವು ಕಳ್ಕೊಂಡಿದ್ದೆವು. ಯಾಕಂತಂತಂದ್ರೆ ಈಗ ಪೋಲ್ ಟು ಪೋಲ್ ಆಗಲಿ, ಎಷ್ಟು ಡಿಸ್ಟೆನ್ಸ್ಗೆ ಎಷ್ಟು ಪೋಲ್ ಇರಬೇಕು, ಯಾವ ರೂಲ್ಸ ಯಾವ ರೆಗ್ಯುಲೇಷನ್ ಏನೂ ಫಾಲೋ ಮಾಡಿಲ್ಲ ಅವರು. ಮತ್ತು ಕೈಗೆ ನಿಲ್ಕುವ ರೀತಿಯಲ್ಲಿ ಏನೈತಿ ಈ ವೈರ್ಗಳನ್ನು ಅವ್ರು ಇದನ್ನು ಮಾಡಿಬಿಟ್ಟಿದ್ದಾರೆ, ಹಾಂ ಎಲ್ ಟಿ ಎಲ್ ಟಿ ಮಾಡಿಬಿಟ್ಟಿದ್ದಾರೆ. ಮತ್ತು ಈಗ ಅದು ಹಿಂಗಿರುವಾಗ ಅವ್ರ ಕನೆಕ್ಷನ್ ಹೆಂಗೆ ಕೊಟ್ಟರು ಅದು?
ಖುದ್ದಾಗಿ ಹತ್ತು ಹದಿನೈದು ಸಲ ಹೋಗಿ ಕೆ ಬಿಗೆ ಹೋಗಿ ಹೇಳಿದ್ರೇನು ಯಾವುದೇ ರೀತಿಯ ಸ್ಪಂದನ ಅವ್ರು ಮಾಡಿಲ್ಲ.
ಈ ಎಲ್ ಟಿ ವೈರ್ ತಲೆಗೆ ಹತ್ತವನ್ರವಲ್ಲ?
ಎಲ್ ಟಿ ವೈರ್ ಎಲ್ಲ ತಲೆಗೆ ಹತ್ತಾವ್ರಿ. ಸ್ವಲ್ಪ ಮ್ಯಾಲ ಜಂಪ್ ಹೊಡೆದ್ರೆ ತಲೆಗೆ ಹತ್ತಾವ್ರಿ.
ಇದು ಮೊದ್ಲಿಂದ ಅದಾವ್ರ ಅಥವಾ ಈಗ
ಅಚಾನಕ್ ರಾತ್ರಿ ಎಲ್ಲಿ ಗಾಡಿ ಗುಡಿ ಬಂದ್ರ ಇದನ್ನ ಆಗ್ಬಿಡ್ತೈತ್ರಿ.
ಅಲ್ಲ, ಮೊದ್ಲಿಂದ ಅದಾವ್ರಿ.
ಹಾ, ಇಲ್ಲಿ ಕುತ್ತಿಗೆ
ಅಂದ್ರ ಎಷ್ಟು ತಳಗಿರ್ಬೇಕು, ಭಾಳ ತಳಗಿದ್ರಿ ವೈರ್.
ತಳಗೈತ್ರಿ ವೈರ್
ಅಂತ ನೀವು ಈಗ ಕೆ ಬಿಗೆ ಇನ್ಫಾರ್ಮೇಶನ್ ಮಾಡ್ರಿಲ್ರಿ?
ಇನ್ಫಾರ್ಮೇಶನ್ ಮಾಡಿದೇವ್ರಿ.
ಎಷ್ಟು ಸಲ ಮಾಡಿದ್ರಿ?
ಒಂದು ಏಳೆಂಟು ಸಲ ಮಾಡಿದೇವ್ರಿ ಇನ್ಫಾರ್ಮೇಶನ್.
ಯಾರು ಬರ್ತಾರೆ ಸೆಕ್ಷನ್ ಆಫೀಸರ್ ಯಾರು?
Section officer M D Patil ಅಂತ.
ಎಷ್ಟು ಸಲ ಬಂದು ವಿಸಿಟ್ ಮಾಡ್ಯಾರೇನ್ರಿ ಇಲ್ಲಿ?
ಏನು ಅವ್ರು ವಿಸಿಟ್ ಮಾಡಿದೆ ನಮ್ಗೇನು ಇಲ್ಲಿ ಗೊತ್ತಿಲ್ಲ. ಇಲ್ಲಿ ಸ್ಥಳೀಯವರು ಕೂಡ ಅವ್ರು ಏನು ವಿಸಿಟ್ ಮಾಡಿದಾರೆ ಅಂತ.
ಇಲ್ಲಿ ಕಂಬ ಹಾಕಿದಂದ ಹಂಗದವ್ರ ಅಥವಾ ನಡುವೆ ಯಾವಾಗ ಮಾಡಿದಾರ?
ಅದು ಪೈಲಾದಿಂದ
ಏನಿದಾವ ಅವೇ ಇದಾವ್ರಿ. ಪೈಲಾದಿಂದ ಕಂಬ ಏನಿದಾವ ಅವೇ ಇದಾವ್ರಿ. ಈಗ ನಮ್ಮಲ್ಲಿ ಆದ್ರ ಬಿ ಒಂದ್ ತಡೆ ಏನು ಮಾಡಕ್ ತಯಾರಿಲ್ರಿ ಅವ್ರು.
ಈಗ ಮತ್ತೆ ಕಳೆದ ಒಂದು ಹತ್ತು ಹನ್ನೆರಡು ವರ್ಷ ಹಿಂದೊಂದು ಕೂಡ ಇದ ಘಟನೆ ಆಗಿತ್ತು ಇಲ್ಲಿ.
ಹ್ಮ್ ಆಗೈತ್ರಿ ಸರ್.
ಇದು ಘಟನೆ ಆಗಿತ್ತು. ಅಟ್ಟಾದ್ರೂ ಕೂಡ ಇವರು ಎಚ್ಚೆತ್ಕೊಂಡಿಲ್ಲ.
ಎಲ್ ಟಿ ವೈರ್ಗಳೆಲ್ಲ ಮ್ಯಾಲ
ವೈರ್ದಿಂದನ ಕಟ್ಟಾಗಿ ಈ ಹನ್ನೆರಡು ವರ್ಷ ಹಿಂದೆ ಒಂದು ಘಟನೆ ಇದ ಘಟನೆ ಆಗಿತ್ತು ಇಲ್ಲಿ. ಆದ್ರೂ ಕೂಡ ಈ ತರದ ಈ ಇಲ್ಲಿ ಅಷ್ಟೇ ಅಲ್ಲ, ಈ ಸುತ್ತಮುತ್ತ ಕೂಡ ಎಲ್ಲ ಹಂಗೈತಿ ಇಲ್ಲಿ.
ಈಗ ಇದು ಸಮಸ್ಯೆ ಯಾವಾಗ ಐತ್ರಿ ಇದು? ಈಗ
ಈಗ ಸ ಖರೆ ಹೇಳ್ಬೇಕಂದ್ರ ಸರ್ ಹಣ ಬರ್ದೈತ್ರಿ. ಬ್ಯಾರೆ ಕಡೆ ಏನ್ ಮಾಡಿದಾರ ಗುರ್ತಿಲ್ರಿ. ನಮ್ಮ ಊರಾಗ್ರಿ ಇದ ನಡ್ದೈತ್ರಿ. ಆಕ್ಚುಲಿ ನಡಿಬೇಕಾದ್ರ ನಮ್ಮ ಊರಾಗ ಇದ ನಡ್ದೈತ್ರಿ.
ಕೇರ್ ಮಾಡೋದಿಲ್ಲ.
ಹಾ, ಒಟ್ಟೆ ಹೇಳ್ರಿ ಅಟ್ ದುಡ್ಡು ಕೊಡು ಇಟ್ಟು ಮಾಡು ಅಲ್ಲಿ ಮೇಲೆ ಅಟ್ ಮಾಡ್ತೀವಿ ಎಲ್ಟಿ ಅಟ್ ಮಾಡ್ತೀವಿ ಇಟ್ಟೆ ಹೇಳ್ತಾರ ಖರೆ. ಆದ್ರೂ ನಮ್ಮ ಕಡೆ ರೈತರು ಒಕ್ಕಟ್ಟು ಆಗುದಿಲ್ಲ. ಯಾಕೆ ಕೇಳ್ಕೊರುತ್ತೆ ಸರ್. ಹಿಂಗಾಗಿ ರೈತರು ಒಂದೊಂದು ಮನ್ಯಾಗ ಸಮಸ್ಯೆ ಅದಾವ್ರಿ, ಅದನ್ನ ಏನು ಮಾಡಕ್ ಆಗುದಿಲ್ಲ ಸರ್.
ಈ ಘಟನೆ ಯಾವಾಗ ಐತ್ರಿ?
ಈಗ ಇವತ್ತು ಮುಂಜಾನೆ ಎಂಟೂರಿ ಏನ್ ಎಂಟು ಗಂಟೆಗೆ ಐತ್ರಿ ಸರ್. ಹಾ, ಎಂಟು ಗಂಟೆ ಇತ್ತ ಸೈಡ್ ಬಲ್ಲತ್ತ.
ಈಗ ಹೆಸ್ಕಾಂ ಅಧಿಕಾರಿ ಎಂಬಿ ಪಾಟೀಲ್ ನಿರ್ಲಕ್ಷ್ಯದಿಂದ ಇನ್ನು ಬಾಳಿ ಬದುಕಬೇಕಾದ ಯುವಕನನ್ನು ಬಲಿ ಪಡೆಯುವಂತಾಗಿದೆ. ಕೇವಲ ಇವರ ತೋಟದಲ್ಲಿ ಮಾತ್ರ ಅಲ್ಲದೆ ಹಣಬರಟ್ಟಿ ಗ್ರಾಮದ ಹಲವು ಕಡೆ ಜೋತು ಬಿದ್ದ ಕರೆಂಟ್ ವೈರ್ಗಳ ಲೆಕ್ಕವೇ ಇಲ್ಲದಂತಾಗಿದೆ. ಕೆಲವೆಡೆ ಅಕ್ರಮ ಟಿಸಿಗಳು, ಕೆಲವೆಡೆ ಅನುಮತಿ ಪಡೆದರೂ ಮೀಟರ್ ಕೂಡಿಸದ ಈ ಅಧಿಕಾರಿ ಎಲ್ಲರ ಕಣ್ಣಲ್ಲಿ ವಿಲನ್ ಆಗಿದ್ದಾನೆ. ಈ ಘಟನೆ ಕುರಿತು ಮಾಧ್ಯಮದವರು ಆತನನ್ನು ಪ್ರಶ್ನಿಸಿದರೆ ನಗುತ್ತಲೇ ಮೇಲಾಧಿಕಾರಿಗಳತ್ತ ಕೈ ಮಾಡುವ ಇಂತಹ ಬೇಜವಾಬ್ದಾರಿ ಅಧಿಕಾರಿ ಇವರ ಮೇಲೆ ಸೂಕ್ತ ಕ್ರಮ ಆಗಬೇಕೆಂದು ರೈತರು ಆಗ್ರಹಿಸಿದ್ದಾರೆ.
ಅಲ್ರಿ, ಅದು ಎಲ್ ಟಿ ವೈರ ಭಾಳ ಕೆಳಗ ಇಷ್ಟ ಕೆಳಗದವ್ರಲ್ಲ.
ಅಲ್ಲ, ಆಟ ಅಲ್ರಿ, ಆಟ ಅಂದ್ರೆ ಬಿ ಗೊತ್ತನ್ರಿ, ತೆಂಗಿನ ರೆಕ್ಕಿ ಬಿದ್ದ ಇದನ್ನ ಆಗೈತಿ ಅದ ಅದ ರಿಪೋರ್ಟ್ ಮಾಡತ್ತಾರ್ರಿ.
ತೆಂಗಿನ ರೇಟ್ ಬಿದ್ದ ಒಂದ ವೈರ್ ಕಟ್ಟಾಗಿ ತೆಳಗ್ ಬಿದ್ದೈತ್ರಿ. ಎಲ್ಲಾ ವೈರ್ ಎಲ್ಲ ಕೆಳಗದಾರಲ್ಲ, ತಲಿ ಹತ್ತೋ ಅಷ್ಟು ಒಂದ್ ಏಳು ಫುಟ್ ಅಷ್ಟೇ ಅದಾರಲ್ಲ.
ಡಿಸ್ಟೆನ್ಸ್ ಭಾಳ ಐತ್ರಿ.
ಭಾಳ ಡಿಸ್ಟೆನ್ಸ್ ಐತಿ. ಅಲ್ಲಿ ಕಂಬ ಅಲ್ಲಿ ಏನ್ ಮಾಡ್ಯಾರ ಗೊತ್ತನ್ರಿ, ಎಸ್ಟಿಮೇಟ್ ಮಾಡಿದ್ವಿ ಏಳು ಎಂಟು ಪೋಲ ಕಡೆ ಎಲ್ಲಿ ಕುಲ್ಲ ಇದ್ಲ ಹಾಕಿದಾರ. ಇಲ್ಲಿ ಇವು ಕಬ್ಬ ಗಿಬ್ಬ ಇರೋಣ ಪೋಲ ಹಾಕಿಲ್ಲ.
ಯಾರು ಹಾಕಿಲ್ಲತ್ರಿ?
ಇವ್ರ ಕಾಂಟ್ರಾಕ್ಟರ್ ರೀ, ನಮ್ಮ ನಮ್ಮದಿಂದ ಹಾಕಿ ಹಾಕಿಲ್ಲ ಅವ್ರು. ಹೆಂಗೈತ್ರ ಅದ ಈಗ ಇದು ಮಾಡೋದಂತಂದಾರ ಸರ್ ಎಲ್ಲ.
ಅಂದ್ರೆ ನಿಮ್ಮ ಇಲಾಖೆದಿಂದ ಹಾಕ್ಸಿಲ್ರಿ ಅಲ್ಲಿ?
ಹಾಕ್ಸಿದ್ರೆ ಆಗೈತ್ರಿ, ಎಲ್ಲ ಶಾಂಕ್ಷನ್ ಆಗಿತ್ತು. ಕಬ್ಬ ಇರಲ್ಲ, ಉದ್ದು ಕಬ್ಬ ಇರೋಣ ಕಂಬ ಹೋಗಂಗಿಲ್ಲ. ಹೋಗುಲಾಗನ ಅದ ಯಾರೋ ಮನುಷ್ಯರು ಹೋಗೋದೈತ್ರಿ, ಗಾಡಿಗಳು ಯಾವ ಹೋಗಲ್ಲ, ಟ್ರ್ಯಾಕ್ಟರ್ ಡಿಗ್ಗರ್ ಈಗೆಲ್ಲ ಡಿಗ್ಗರ್ ಬಂದವ್ರಲ್ಲ, ಟ್ರ್ಯಾಕ್ಟರ್ ಡಿಗ್ಗರ್ ಹೋಗುಲಾಗನ ಮಾಡಿಲ್ಲ.
ಆದ್ರೂ ಒಬ್ಬ ಮನುಷ್ಯನ ಜೀವ ಐತ್ರಲ್ಲ ಸರ್.
ಈಗ ಸರ್ ಹನ್ನೆರಡು ವಾರ ಈಗ ಅಷ್ಟು ಒಂದು ಎರಡು ಮೂರು
ಒಂದು ಐದಾರು ಸಲ ಮಾಹಿತಿ ಕೊಟ್ಟ.
ಒಂದು ಐದು ಒಂದು ಐದಾರು
ಹನ್ನೆರಡು ವರ್ಷ ಒಂದು ಸತ್ತಿತ್ತಲ್ಲ.
ಅದ ನನ್ಗೆ ಐಡಿಯಾ.
ಅವಾಗಿಂದ್ರ ವೈರ್ ಹಂಗೆ ಅದಾವ ಸರ್.
ವೈರ್ ಹಂಗ
ಆ- ಆ ಊರೆಲ್ಲ ವೈರ್ ಹಂಗೆ ಐತ್ರಿ ಸರ್, ತಳಗ ಅದಾವತ್ತ.
ಹನ್ನೆರಡು ಹನ್ನೆರಡು ವರ್ಷದ ನಾನು ಇರ್ಬೇಕು.
ನಿಮಗೆ ಇವ್ರು ಒಂದು ಐದಾರು ತಿಂಗಳ ಹಿಂದಿಂದ್ರ ಏನು ಮಾಹಿತಿ
ಇವರು ಏನು ಕೊಟ್ಟಿಲ್ಲ, ಲೈನ್ ಕೊಟ್ಟಿಲ್ಲ, ನಮಗೂ ಏನು ಕೊಟ್ಟಿಲ್ಲ.
ಹಾಂ ಹಾಂ
ಈಗ ಹೋಗಿದ್ದಂದ್ರೆ
ಸದ್ಯ ರೈತರು ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಹೆಸ್ಕಾಂ ಇಲಾಖೆ ವಿರುದ್ಧ ದೂರು ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ.
ಎಲ್ಲಿಗಿರ ಅವಾಗ ಇಲ್ಲಾಗಿರನ್ರಿ?
ಮನ್ಯಾಗ ಅವ್ರು ದವಾಖಾನೆ ಹೋದಾರ ಹೇಳ್ಯಾರ ಕಾಣ್ರಿ.
ಹ್ಞೂ.
ಹೇಳಾಗಿರ್ ಕಾಣ್ರಿ ನಾನು. ಅಲ್ರಿ, ಮನ್ಯಾಗ ಹೇಳಾಗಿರ ಅವ್ರು ದವಾಖಾನೆ ಹೋದಾರ. ಹ್ಞೂ.
ಭಾಳ
ಈಗ ವೈರ್ ಬೀತದ, ಕಟ್ ಮಾಡ್ಕೊಂಡಿದ್ರೆ ವೈರ್ ಅದನ್ರಿ.
ಇಲ್ಲ ಇಲ್ಲ ಖರೆ ರೀ.
ಜೂಮ್ ಕರ್ಕೆ.
ಇಂಜಿನ್ ತೋದ ಆಯ್ತು, ಇಂಜಿನ್ ಅಲ್ಲಿ ತಗೋಬಾರ್ದು.
ಯಾವ ಅಣ್ಣ?
Punch ನ್ಯೂಸ್ಗಾಗಿ ಹಣಬರಟ್ಟಿಯಿಂದ ಸಂಜು ಬ್ಯಾಕುಡೆ.